ನಮಸ್ಕಾರ ವೀರೇಶ್ ಸರ್, ನನ್ನ ಹೆಸರು ಮಂಜುನಾಥ್ ಅಂತೇಳಿ.
ನಮಸ್ಕಾರ ಸರ್.
ಎಲ್ಲ ಪಪ್ಪಾಯ ಬೆಳೆಗಾರರು ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಇವರು ವೀರೇಶ್ ಅಂತೇಳಿ ಕುರುಗೋಡು ಹತ್ರ ಮುಷ್ಟಗಟ್ಟೆ ಗ್ರಾಮದವರು. ಇದು ಅವ್ರದ್ದು 15 ನಂಬರಿನ ಪಪ್ಪಾಯ ಅಲ್ವಾ ಸರ್?
Yes sir, 15 number sir.
ಎಷ್ಟು ತಿಂಗಳ ಸರ್ ಇದು ಮಾಡಿ?
4.5 ತಿಂಗಳಾಗಿದೆ ಸರ್ ಈಗ.
4.5 ತಿಂಗಳಾಯಿತು ಸರ್.
ಹ್ಞೂ
ಈಗ ಸಸಿ ಕೊಟ್ಟಿದ್ದೀವಿ, ಜೊತೆಗೆ ನಮ್ಮ ವಿವೋ ಮಾರ್ಟ್ ಪ್ರಾಡಕ್ಟ್ ಅಂತ ಕಿಸಾನ್ ಕಿಂಗ್ ಗ್ರೋತ್ ಡೆವಲಪರ್ನ ಯೂಸ್ ಮಾಡಿದ್ರ ಸರ್, ಹೇಗೆ ಅನಿಸ್ತೈತೆ ಸರ್?
ಹ್ಞೂ ಮೂರು, ಹೌದು ಸರ್, ಮೂರು ಐಟಮ್ ಸರ್. ನಾವು ಈಗ ಇದು ನಾಲ್ಕನೇ ತಡು ಸರ್ ಬೆಳೀತಾ ಇರೋದು.
ನಾಲ್ಕನೇ ಬೆಳೆ.
ನಾಲ್ಕನೇ ತಡು ಇದು, ನಾಲ್ಕನೇ ವರ್ಷ ಇದು ಬೆಳೀತಾ ಇರೋದು. ಮೊದಲೆಲ್ಲ ಬೇರೆ ನಮ್ಮ ತೋಟದಲ್ಲೆಲ್ಲ ಬೆಳೆದಿದ್ವಿ, ಬಟ್ ಕಾಪ್ ಇಷ್ಟು ಕೆಳಗೆ ಸೆಟ್ ಆಗಿದ್ದಿಲ್ಲ, ಯಾವಾಗಲೂ ಸೆಟ್ ಆಗಿ ಬಾಟಮಿಂದ ಸೆಟ್ ಆಗಿದ್ದಿಲ್ಲ.
ಹಾಂ, ಬಾಟಮಿಂದ. ಹಾಂ, ಈ ಥರ.
ಇವಾಗ ಬಾಟಮ್ ಗ್ಯಾಪ್ ಕೊಡ್ಲಾರ್ದಂಗೆ ಸೆಟ್ ಆಗಿದೆ.
ಹಾಂ
ಈ ತಳಿ ರೀ.
ಮೊದಲೆಲ್ಲ ಈ ತಳಿದು ಮೊದಲೆಲ್ಲ ಅರ್ಧದಿಂದ ಮೇಲೆ ಸೆಟ್ ಆಗ್ತಾ ಇತ್ತು.
ಹಾಂ ಹಾಂ
ಇದಕ್ಕೆ ಬಂದು ಸೆಟ್ಟಿಂಗ್ ಹಂಗೆ ಇದೆ, ಮೇಲೆ ಫ್ಲವರ್ ಫ್ರೂಟ್ ಸೆಟ್ಟಿಂಗ್ ಹಂಗಿದೆ, ಫ್ಲವರನ್ನು ಚೆನ್ನಾಗಿದೆ.
ಹಾಂ
ನಾವು ಸ್ಟಾರ್ಟಿಂಗಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಡೆವಲಪರು ಫೌಂಡೇಶನ್ನಲ್ಲಿ ಚೆನ್ನಾಗಿ ಕೊಟ್ವಿ.
ಹಾಂ ಸರ್.
ಕೊಟ್ಟ ಮೇಲೆ ಅದಕ್ಕೆ ಬಿಳೇ ಬೇರುಗಳು ಭಾಳ ಚೆನ್ನಾಗಿ ಬರ್ತಾ ಇದ್ವು.
ಹಾಂ
ಎಲ್ಲಿ ತೋಡಿದ್ರು ನಾವು ಚಿಲ್ಕೆಲಿಂದ ಬೇರು ಕಾಣ್ತಾ ಇದ್ವು ಸಣ್ಣ ಗಿಡಗಳಿದ್ದಾಗ.
ಹಾಂ ಹಾಂ ಸರ್,
ಅದಂಗೆ ಕಂಟಿನ್ಯೂ ಮಾಡ್ಕೊಂಬಂದ್ವಿ. ಕಿಸಾನ್ ಕಿಂಗ್, ಕಿಸಾನ್ ಗ್ರೋತ್ ನೀವು ಹೇಳ್ದಂಗೆ 10 ಡೇಸ್ಗೆ ಒಂದು ಟೈಮ್ ನಾವು ಸ್ಪ್ರೇ ಮಾಡ್ತಾ ಇದ್ವಿ.
ಎಸ್ ಸರ್.
ಯಾವುದೇ ರೋಗ ಇದ್ದಿಲ್ಲ. ಈಗ ಅದ್ರ ಜೊತೆಗೆ ಯಾವ ರೋಗ ಇಲ್ಲ.
ಕಾಯಿ
ಕಾಯಿ ಬಂದು ಎಲ್ಲ ಗಿಡದಲ್ಲೂ ಇದೇ ಥರ ಒಂದು ನಂಬರ್ 1 ಸೆಟ್ ಆಗಿದೆ ನೋಡಿ ಸರ್.
ಅಂದರೆ ನೋಡಿ, ಈ ಕಾಯಿ ಆಲ್ರೆಡಿ ಇದು ಎಷ್ಟು ಕೆಜಿ ಇರ್ಬೋದು ಸರ್ ಈಗ?
ಇವಾಗ ಇದು ಮಿನಿಮಮ್ ಒಂದು 2 kg ಮಟ್ಟ ಬರುತ್ತೆ ಸರ್ ಇದು.
ಆಲ್ರೆಡಿ ಈಗಲೇ ಮಾರ್ಕೆಟ್ಗೆ ಹೋಗಂಗಿದೆಯಾ?
ಇವಾಗ ನೋಡಿದ್ರೆ ಮಾರ್ಕೆಟ್ಗೆ ಹೋಗಂಗಿದೆ ಈಗ ಅದು.
ಹೌದಾ? ನೋಡ್ಬೋದು ಸ್ನೇಹಿತರೆ, ಮಣ್ಣು ಕೂಡ ಸ್ಮೂತಾಗಿ ಯಾವ ಥರ ಉದುದ್ರ ಇದೆ ನೋಡಿ.
ಇನ್ನ ಎರಡು. ಹ್ಞೂ
ಜೊತೆಗೆ ಸ್ಟೆಮ್ ನೋಡಿ, ನಿಮ್ಗೆ ಯಾವಾಗ ಹೇಳ್ತಿರ್ತೀನಿ ಪಪ್ಪಾಯ ಸ್ಟೆಮ್ ಹೆಂಗಿರ್ಬೇಕು ಅಂತ ಹೇಳಿ. ಬುಡದಿಂದ ಕಾಯಿ ಕಟ್ಟಿದೆ ಸ್ನೇಹಿತರೆ. ಇನ್ನೂ 4.5 ತಿಂಗಳ ಗಿಡ ಇದು. ಆಲ್ರೆಡಿ ಕಾಯಿ ಕೂಡ ಸೈಜು ತೂಕ ಯಾವ ಥರ ಬಂದಿದೆ ನೋಡಿ. ಮತ್ತು ಗಿಡ ನೀವು ನೋಡ್ಬೋದು, ಹಸ್ರುಗೆ ಅಚ್ಚುಗೆ ಪ್ರತಿಯೊಂದು ಗಿಡನೂ ಕೂಡ ಅಬ್ಸರ್ವ್ ಮಾಡಿ.
ಹಚ್ಚಗಿದೆ ಗಿಡ, ಕಲರ್ ಕೆಟ್ಟಿಲ್ಲ ಇಲ್ಲಿ.
ಕಲರು ಎಲ್ಲೂ ಕೆಟ್ಟಿಲ್ಲ, ಗಿಡಗಳು ಕೂಡ ಕಲರ್ ಕೆಟ್ಟಿಲ್ಲ. ತುಂಬ ಅದ್ಭುತವಾದ ರಿಸಲ್ಟು, ತುಂಬ ಕಾಯಿ ಚೆನ್ನಾಗಿ ಬಂದಿದೆ ಸರ್.
ಬರ್ರಿ ಸರ್.
ಪ್ರಾಡಕ್ಟ್ ಬಗ್ಗೆ ಎಲ್ಲ ರೈತರಿಗೆ ಹೇಳ್ಬೋದಾ?
ನಂಬರ್ 1 ಇದೆ ಸರ್ ಪ್ರಾಡಕ್ಟ್, ಆರಾಮ್ಸೆ ಹೇಳ್ಬೋದು ಸರ್. ನಾವೇ ರಾಯಚೂರಿಂದ ನಮ್ಮ ಫ್ರೆಂಡ್ಸ್ ಫೋನ್ ಮಾಡಿದ್ರಿಗಿನ ನಂಬರ್ ಕೊಡ್ತಾ ಇದೀವಿ.
ಹೌದಾ?
ಸ್ಟಾರ್ಟಿಂಗಲ್ಲಿ ಅವ್ರದ್ದೇ ಯೂಸ್ ಮಾಡಿ, ಯಾವುದೇ ರೀತಿ ಕೆಮಿಕಲ್ ಇರಲ್ಲ, ಆರ್ಗ್ಯಾನಿಕ್ ಪ್ರಾಡಕ್ಟು ಚೆನ್ನಾಗಿರುತ್ತೆ, ಯೂಸ್ ಮಾಡಿ ಅಂತ ಹೇಳ್ತಾ ಇದೀವಿ ಸರ್.
ಹಾಂ ಸರ್, ತುಂಬ ಚೆನ್ನಾಗಿದೆ, ಒಳ್ಳೆ ಬೆಳೆ ತಕ್ಕೊಡ್ತೀನಿ, ಧೈರ್ಯವಾಗಿ ಮಾಡಿ Veeresh sir.
ಹ್ಞೂ okay sir, thank you sir, thank you sir.
Thank you, thank you so much sir.